ಆ ಕಡೆಯಿಂದ ಬರೋಣ.
ಹಲೋ ಆಂಟಿ. ಹಾಂ ಆಂಟಿ, ಅದೇ ಸಿಕ್ಕಿದ್ರು, ಮಾತಾಡಿದೆ ನಾನು ಫೋನಲ್ಲಿ. ಆಂಟಿ, ಅದೇ ಅವ್ರಿಗೆ ಏನು ಎಷ್ಟು ಕೊಡ್ಬೇಕು ಆಂಟಿ?
ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ಲೈವ್ ಬರೋ ಕಾರಣ ಏನಂದರೆ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಬಾಗಲಗುಂಟೆ ಸರ್ಕಾರಿ ಪ್ರೌಢಶಾಲೆ ಪ್ರಿನ್ಸಿಪಾಲ್ ವೇಣುಗೋಪಾಲ್ರವರು ಮೊನ್ನೆ ಗಾಂಧಿ ಜಯಂತಿ ಪ್ರಯುಕ್ತ ನಮ್ಮ ರಾಷ್ಟ್ರಧ್ವಜದ ಮೇಲೆ ಚಪ್ಪಲಿ ಕಾಲನ್ನ ಹಾಕ್ಕೊಂಡು, ನೋಡಿ, ಚಪ್ಪಲಿ ಹಾಕ್ಕೊಂಡು ರಾಷ್ಟ್ರಧ್ವಜದ ಮೇಲೆ ನಿಂತಿದ್ದಾರೆ.
ಹಾಂ, ಸರಿ.
ಈ ವಿಚಾರವಾಗಿ ನಾವು ನಮ್ಮ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ಖಂಡಿಸಿ ಅವ್ರನ್ನ ಸೇವೆಯಿಂದ ಅಮಾನತು ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದಂತಹ ಯಲಹಂಕದಲ್ಲಿರ್ತಕ್ಕಂಥವ್ರಿಗೆ, ಬೆಂಗಳೂರು ನಾರ್ತ್ 4 ರವರಿಗೆ ದೂರನ್ನು ಸಹ ನಾನೀಗ ಕೊಟ್ಟಿದ್ದೀನಿ. ಇಂಥ ಅವಿವೇಕಿಗಳು ಸಮಾಜಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಬುದ್ಧಿ ಹೇಳಬೇಕಾದಂಥ ವ್ಯಕ್ತಿಗಳೇ ಈ ರೀತಿಯ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದ್ರೆ ನಾವು ಯಾರ ಹತ್ರ ಹೋಗಬೇಕು? ವಿದ್ಯೆ ಕಲಿಸೋ ಗುರುಗಳೇ ಈ ರೀತಿ ಮಾಡಿದ್ರೆ ಯಾರ ಹತ್ರ ಹೋಗ್ಬೇಕು ಅನ್ನೋದು ಪ್ರಶ್ನೆ ಆಗಿದೆ. ಹಂಗಾಗಿ ಈ ಪ್ರಿನ್ಸಿಪಾಲ್ ವೇಣುಗೋಪಾಲ್ ಅವರ ಈ ಮಾಡಿರ್ತಕ್ಕಂಥ ವಿಚಾರ ನಾವು ಖಂಡಿಸಿ ಇವತ್ತು ನಾನು ದೂರು ಕೊಟ್ಟಿದ್ದೀನಿ. ಅವ್ರನ್ನ ಕೂಡಲೇ ಅಮಾನತು ಮಾಡಲಿಲ್ಲ ಅಥವಾ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ಈ ಮೂಲಕ ನಾನು ಎಚ್ಚರಿಕೆ ಸಹ ಅಲ್ಲಿ ಕೊಟ್ಟಿದ್ದೀನಿ.